ಗಳು ಸಂಕ್ರಾಂತಿಯಂದು ಸುಖ ದುಃಖ ಪಾಠಕ್ಕೆ ಕಲಿಕಾ ಕಲರವನ್ನು ನಡೆಸುತ್ತಿದ್ದೇವೆ. ಅದರಲ್ಲಿ ಏಳು ಹಂತಗಳಿವೆ. ಮೊದಲನೆಯದು ನಿಮ್ಮ ಪ್ರ ನಿಮ್ಮ ಪಾತ್ರ ನಮ್ಮ ಮಾತುಕತೆ. ಇದರಲ್ಲಿ ನಾನು ಸಂಕ್ರಾಂತಿಯ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಸಂಕ್ರಾಂತಿ ಹಬ್ಬದಲ್ಲಿ ಹೆಣ್ಣು ಮಕ್ಕಳು ಮನೆ ಮನೆಗೆ ಬಂದು ಎಳ್ಳು ಬೆಲ್ಲವನ್ನು ತಂದು ಬೀರುತ್ತಾರೆ. ಯುಗಾದಿ, ದೀಪಾವಳಿ, ಕ್ರಿಸ್ಮಸ್ ಇವೆಲ್ಲ ಜನಗಳ ಹಬ್ಬ. ಆದರೆ ಸಂಕ್ರಾಂತಿ ಸೊಗಸೇ ಬೇರೆ, ಇದು ದನಗಳ ಹಬ್ಬ.
ಸಿದ್ಧಾರ್ಥ ಎಸ್. ಯುಗಾದಿ ಹಬ್ಬದ ಬಗ್ಗೆ ನಾನು ಮಾತನಾಡುತ್ತಿದ್ದೇನೆ. ಬೇವಿನ ಸೊಪ್ಪು ಜಜ್ಜಿ ಅದಕ್ಕೆ ಬೆಲ್ಲವನ್ನು ಮಿಶ್ರಣ ಮಾಡಿ ಎಲ್ಲರೂ ಮನೆ ಮನೆಗೆ ಹಂಚುತ್ತಾರೆ.
ಚಟುವಟಿಕೆ ಎರಡು, ಪದಕಟ್ಟು. ಸಂಕ್ರಾಂತಿ.
ಸಂಕ್ರಾಂತಿ.
ಬೆಲ್ಲ.
ಬೆಲ್ಲ. ಕ್ರಿಸ್ಮಸ್.
ಕ್ರಿಸ್ಮಸ್.
ದುಃಖ.
ದುಃಖ.
ಇದೇ ಥರ ಇನ್ನು ಹಲವಾರು ಪದವನ್ನು ಕಟ್ಟಬಹುದು.
ಚಟುವಟಿಕೆ ಮೂರು, ಮುಖ್ಯ ಪದ, ಪದದ ಅರ್ಥ.
ವಿಜಯದಶಮಿ.
ನವರಾತ್ರಿ.
ರಂಜಾನ್.
ಉಪವಾಸದ ಪರ್ವದಿನ.
ಸಂಕ್ರಾಂತಿ.
ದಾಟು ದಾಟುವಿಕೆ ಅಥವಾ ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗುವ ದಿನ. ಟೂ ಬಿಡುವುದು.
ಮಾತು ಬಿಡು.
ತರಹೇವಾರಿ.
ವಿಧ ವಿಧವಾದ.
ಕಿಚ್ಚು.
ಬೆಂಕಿ.
ದೀಪಾವಳಿ.
ಬೆಳಕಿನ ಹಬ್ಬ.
ಇದೇ ಥರ ನಮ್ಮ ಸ್ನೇಹಿತರು ಕೂಡ ಮಿಂಚುಪಟ್ಟಿಗಳನ್ನು ಮಾಡಿದ್ದಾರೆ.
ಚಟುವಟಿಕೆ ನಾಲ್ಕು, ಓದುವೆ ನಾನು ಕೇಳಿ ನೀವು. ಯುಗಾದಿ, ದೀಪಾವಳಿ, ಈದ್ ಮಿಲಾದ್, ಕ್ರಿಸ್ಮಸ್, ಗೌರಿ ಗಣೇಶ, ಮಹಾಲಯ ಅಮಾವಾಸ್ಯೆ ಮುಂತಾದವೆಲ್ಲ ಜನಗಳ ಹಬ್ಬ. ಆದರೆ ಸಂಕ್ರಾಂತಿ ಸೊಗಸೇ ಬೇರೆ, ಇದು ದನಗಳ ಹಬ್ಬ. ಇದು ನನಗೆ ಇಷ್ಟವಾದ ಪ್ಯಾರ.
ಹರ್ಷಿತಾ, ನನಗೆ ಇಷ್ಟವಾದ ಪ್ಯಾರ ಕಿಚ್ಚು ಹಾಯಿಸುವುದೆಂದರೆ ದನಕರುಗಳನ್ನು ಬೆಂಕಿಗೆ ಜಿಗಿಸುವುದು. ಈ ಆಚರಣೆಯ ಗುಟ್ಟು ಗೊತ್ತೇ? ಸಂಕ್ರಾಂತಿ ಬರುವುದು ಗಡಗಡ ಚಳಿ ಚಳಿಯ ಸಂದರ್ಭದಲ್ಲಿ. ಈ ವೇಳೆ ಕೃಷಿ ಕೆಲಸವೂ ಅಷ್ಟಾಗಿರುವುದಿಲ್ಲ. ದನಕರುಗಳಿಗೆ ಸ್ವಲ್ಪ ವಿಶ್ರಾಂತಿ ಸಿಕ್ಕಿರುತ್ತದೆ. ಅವುಗಳ ಮೈಯಲ್ಲಿ ಜಿಗಣೆಯಂಥ ಕ್ರಿಮಿಗಳು ಅದು ಹೇಗೋ ಬಂದು ಸೇರಿರುತ್ತದೆ. ಕಿಟ್ ಕಿಟ್ಟಾಗಿ ಅರಿದು ಕೂತು ಗುಟ್ಟಾಗಿ ಅರಿದು ಕೂತು ಕಾಟ ಕೊಡುತ್ತಿರುತ್ತದೆ. ಇದೇ ಥರ ನಮ್ಮ ಸ್ನೇಹಿತರು ಅವರಿಗೆ ಇಷ್ಟವಾದ ಪ್ಯಾರವನ್ನು ಬರೆದಿದ್ದಾರೆ.
ನಿಮ್ಮಾಯ್ಕೆ ನಮ್ಮ ಪ್ರಶ್ನೆ, ಕಿಚ್ಚು ಹಾಯಿಸುವುದು ಎಂದರೇನು?
ಕಿಚ್ಚು ಎಂದರೆ ದನಗಳನ್ನು ಬೆಂಕಿಯಿಂದ ಚಿಗಿಸುವುದು.
ದನಕರುವನ್ನು ಏಕೆ ಬೆಂಕಿಯ ಮೇಲೆ ಜಿಗಿಸುತ್ತಾರೆ?
ದನಕರುಗಳ ಮೈಯಲ್ಲಿ ಕ್ರಿಮಿಗಳು ಇರುತ್ತದೆ.
ಸಂಕ್ರಾಂತಿ ಯಾವ ರೀತಿಯ ಹಬ್ಬ?
ಸಂಕ್ರಾಂತಿಯ ಸೊಗಸೇ ಬೇರೆ, ಅದು ದನಗಳ ಹಬ್ಬ.
ಚಂದನ್. ಚಟುವಟಿಕೆ ಆರು, ನಾನು ಬರೆಯಬಲ್ಲೆ. ಸ್ವಾತಂತ್ರ್ಯೋತ್ಸವ. ಹದಿನೈದು ಆಗಸ್ಟ್ ನಮ್ಮ ಸ್ವಾತಂತ್ರ್ಯದ ದಿನ. ಅಂದು ನಮ್ಮ ದೇಶ ಗುಲಾಮಿಯಿಂದ ಬಿಡುಗಡೆ ಹೊಂದಿತು. ಗಾಂಧಿ, ಭಗತ್ ಸಿಂಗ್, ನೇತಾಜಿಯಂಥ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗವಿಲ್ಲದೆ ಇಂದಿನ ಸ್ವತಂತ್ರ ಭಾರತ ಸಾಧ್ಯವಾಗುತ್ತಿರಲಿಲ್ಲ. ನಾವು ಹೆಮ್ಮೆಯಿಂದ ಹೇಳೋಣ, ನಾನು ಭಾರತೀಯನು, ನನ್ನ ದೇಶಕ್ಕೆ ಜೈ.
ಪ್ರೀತಮ್. ಚಟುವಟಿಕೆ ಏಳು. ಲೇಖನ ಚಿಹ್ನೆ, ಅರ್ಧ ವಿರಾಮ. ಉದಾಹರಣೆಗೆ ಸಾಲು ಮರದ ತಿಮ್ಮಕ್ಕ ಮರಗಳನ್ನು ಬೆಳೆಸಿದರು. ವಾಕ್ಯವೇಷ್ಟನ. ಉದಾಹರಣೆಗೆ ಶಾಲೆಯ ಮುಂಭಾಗ ರಸ್ತೆಯಲ್ಲಿ ನಿಧಾನವಾಗಿ ಚಲಿಸಿ ಎಂಬ ಫಲಕವನ್ನು ಅಳವಡಿಸಬೇಕು. ಉದ್ಧರಣ ಚಿಹ್ನೆ. ಉದಾಹರಣೆಗೆ ತಂದೆ ತಾಯಿಯರನ್ನು ಗೌರವಿಸಬೇಕು.
ಚಂದ್ರು ಪೂರ್ಣ ಪೂರ್ಣಾರ್ಥಕ ಚಿಹ್ನೆ. ನಾನು ಉದಾಹರಣೆ ನನ್ನ ಊರು ಚಂದ. ಅಲ್ಪವಿರಾಮ. ಉದಾಹರಣೆ ಬಲಮುರಿ ಪಟ್ಟಣದ ಸುಂದರವಾದ ಆಕರ್ಷಣಾ ಸ್ಥಳ. ಪ್ರಶ್ನಾರ್ಥಕ ಚಿಹ್ನೆ. ನೀವು ಯಾರು? ನಿಮ್ಮ ನಿಮ್ಮ ಹೆಸರೇನು? ಭಯಸೂಚಕ ಚಿಹ್ನೆ. ಓ ಬನ್ನಿ ಬನ್ನಿ. ಹ ಛೇ ಭಾರತದಲ್ಲಿ ಎಷ್ಟು ಭಾಷೆಗಳಿವೆ? ಇದೇ ಥರ ನನ್ನ ಸ್ನೇಹಿತರು ಮಾಡಿದ್ದಾರೆ.
ನಮ್ಮ ಕಲಿಕಾ.
ಎಲ್ಲರಿಗೂ ಧನ್ಯವಾದಗಳು.
ಸೂಪರ್ ಮಕ್ಕಳ, ಕನ್ನಡ ಕಲಿಕಾ ಕಲರವ ಕಾರ್ಯಕ್ರಮದಲ್ಲಿ ಸಂಕ್ರಾಂತಿಯಂದು ಸುಖ ದುಃಖ ಕನ್ನಡ ಪಾಠಕ್ಕೆ ಏಳನೇ ತರಗತಿ ಮಕ್ಕಳಾದ ನೀವು ಅನುಕೂಲಿಸಿದಂತೆಯೇ ಏಳು ಹಂತಗಳಲ್ಲಿ ಸಾದರಪಡಿಸಿದ ಎಲ್ಲ ಚಟುವಟಿಕೆಗಳು ಕೂಡ ತುಂಬ ಸೊಗಸಾಗಿದ್ದವು. ಹಾಗಾಗಿ ಭಾಷಾ ಶಿಕ್ಷಕಿಯಾಗಿ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.